ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ, ಇವತ್ತಿನ ನನ್ನ ವಿಡಿಯೋ ಬಂದು ಒಂದು ಗೋಲ್ಡ್ ಜ್ಯುವೆಲರಿನ ನಾನು purchase ಮಾಡಿದ್ದೆ, ಅದನ್ನ ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ನಾನು ನಿಮಗೆ ಮಾಡ್ತಾ ಇದ್ದೀನಿ. ಮತ್ತೆ ನಾನು ಲಾಸ್ಟ್ ವಿಡಿಯೋನಲ್ಲಿ ನಿಮಗೆ ಹೇಳಿದ್ದೆ ನನಗೆ ಫೈವ್ ಕೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಅಂತ. ಅದರಲ್ಲಿ ನಾನು ನಿಮ್ಗೆಲ್ಲರಿಗೂ thank you ಕೂಡ ಹೇಳಿದ್ದೆ. ಹಾಗೆ ನನಗೆ ಫೈವ್ ಕೆ ಸಬ್ಸ್ಕ್ರೈಬರ್ಸ್ ಆಗಿರೋದು ತುಂಬ ಅಂದರೆ ತುಂಬಾ ಖುಷಿ ಇದೆ. ಎಲ್ಲ ನಿಮ್ಮ ಆ, ಪ್ರೋತ್ಸಾಹದಿಂದನೇ ನನಗೆ ಇಷ್ಟು ಫೈವ್ ಕೆ ಸಬ್ಸ್ಕ್ರೈಬರ್ಸ್ ಆಗಿರೋದು. ಅದು ಪೇಮೆಂಟು ಬರುತ್ತೋ ಬಿಡುತ್ತೋ ಅದು ಸೆಕೆಂಡರಿ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನನ್ನ ಖುಷಿಗೋಸ್ಕರ, ನನಗೆ ಇದರಲ್ಲಿ ಇಂಟ್ರೆಸ್ಟ್ ಇರೋದಕ್ಕೋಸ್ಕರ ನಾನು ಯೂಟ್ಯೂಬ್ನ ಮಾಡ್ತಾ ಇದ್ದೀನಿ. ಮತ್ತು ಬರೀ ಒಂದು ಪೇಮೆಂಟ್ ಬಂದಿದೆ, ನೆಕ್ಸ್ಟ್ ಬರಲೇ ಇಲ್ಲ, ಆ ಥರ ಎಲ್ಲ ನಾನು ಪೇಮೆಂಟಿಗೋಸ್ಕರ ಮಾಡ್ತಾ ಇಲ್ಲ. ನನ್ನ ಒಂದು ಖುಷಿಗೋಸ್ಕರ ನಾನು ಒಂದು ನನಗೇನು ಗೊತ್ತೋ ಅದನ್ನು ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋನ ಯೂಟ್ಯೂಬ್ನ ಮಾಡ್ತಾ ಇದ್ದೀನಿ. ಸೊ ತುಂಬ ಅಂದರೆ ತುಂಬಾ thanks ನನಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ ಅಂತ ನಾನು ನಿಮಗೆ ಕೇಳ್ಕೊತೀನಿ. ಮತ್ತು ಯೂಸ್ಫುಲ್ ಅನಿಸಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಿಮ್ಗೆ ಏನು ಅನಿಸ್ತಾ ಇದೆ, ಹೇಗೆ ಮಾಡ್ತಾ ಇದ್ದೀನಿ ಅನ್ನೋದನ್ನು ನೀವು ಕಮೆಂಟಲ್ಲಿ ನನಗೆ ತಿಳಿಸಿದ್ರೆ ನಂಗೆ ಇನ್ನೂ ಖುಷಿ ಆಗುತ್ತೆ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ವಿಡಿಯೋನ ಶೇರ್ ಮಾಡಿದ್ರೆ ನನಗೂ ಒಂದು ಸಣ್ಣ ಏನದು ಹೆಲ್ಪ್ ಥರ ಆಗುತ್ತೆ. ಮತ್ತು ಅವರಿಗೂ ನೋಡದೇ ಇರೋರಿಗೆಲ್ಲನೂ ಗೊತ್ತಾಗುತ್ತೆ, ಒಂದಷ್ಟು ಕಲೆಕ್ಷನ್ಸು, ಒಂದಷ್ಟು ಜ್ಯುವೆಲರೀಸ್ಗಳು ಅವರಿಗೂ ಡಿಸೈನ್ಸು ಸಿಕ್ದಾಗುತ್ತೆ. ಸೊ ಹಂಗಾಗಿ ವಿಡಿಯೋನ ಆದಷ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ನೀವು ತಮ್ನಲ್ಲಲ್ಲಿ ನೋಡಿರ್ತೀರ, ನೀವು ಯಾವುದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ನಾನು ಒಂದು ರಿಂಗ್ನ purchase ಮಾಡಿದ್ದೆ, ಅದ್ರ ಬಗ್ಗೆ ನಾನು ವಿಡಿಯೋನ ನಿಮಗೆ ಮಾಡಿರಲಿಲ್ಲ. ಅದು ಬರ್ಡೇಗೆ ಗಿಫ್ಟಾಗಿ ಬಂದಿರೋದು. ಸೊ ಹಾಗಾಗಿ ನಿಮಗೂ ತೋರ್ಸೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ತಗೋತಾ ಇದ್ದೀನಿ. ಮತ್ತು ಇವಾಗ ಚಿನ್ನದ ಗೋಲ್ಡ್ ರೇಟು ತುಂಬಾ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ನಾನು ಇಲ್ಲಿ ಒಂದು ಸಜೆಷನ್ನು ಕೂಡ ನಿಮಗೆ ಕೊಡ್ತೀನಿ, ಹೇಗೆ ಮಾಡ್ಬೋದು ಏನು ಅಂತ ಹೇಳ್ಬಿಟ್ಟು. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋಸ್ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ತೀನಿ. ಇವತ್ತಿನ ಗೋಲ್ಡ್ ರೇಟ್ ಬಂದು ನಿನ್ನೆ ಮೊನ್ನೆ ಬಿಫ್ ಟೂ ಡೇಸ್ ಬಿಫೋರ್ ಇವತ್ತು ಎಲ್ಲ ರೇಟ್ ಬಂದು ಏಯ್ಟ್ ತೌಸಂಡ್ ಒನ್ ಸಿಕ್ಸ್ಟಿ ಇತ್ತು. ಮತ್ತು ಇವತ್ತು ಇವತ್ತು ಡೇಟ್ ಬಂದು ಫೋರ್ಟೀನ್ತ್ ಮಾರ್ಚ್, ಇವತ್ತು ಬಂದು ಎಂಟು ಸಾವಿರದ ಇನ್ನೂರ ಮೂವತ್ತು ರೂಪಾಯಿ ಆಗಿದೆ. ದಿನೇ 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 ಗೋಲ್ಡ್ ರೇಟು ತುಂಬಾ ಜಾಸ್ತಿ ಆಗ್ತಾ ಇದೆ. ನಂಗನ್ಸುತ್ತೆ ಇದು ಕಮ್ಮಿ ಆಗುತ್ತೆ ಅಂತ ಅಂತೂ ನನಗೆ ಅನ್ನಿಸ್ತಾ ಇಲ್ಲ. ಸೊ ಇಲ್ಲ ಅಂತಂದ್ರೂ ಒಂದು ಟೆನ್ ತೌಸಂಡ್ಗೆ ತೊಗೊಂಬಂದು ನಿಲ್ಲಿಸ್ತಾರೆ ಅಂತ ಅನ್ಸುತ್ತೆ. ಸೊ ಎಲ್ರಿಗೂ ಈಗ ಇರೋರು ಬೈ ಮಾಡ್ತಾರೆ, ಬಟ್ ಇಲ್ದಿರೋರು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಅಂತಲೇ ಇವಾಗ ಸಿಲ್ವರ್ ಜ್ಯುವೆಲ್ಸ್ಗಳು ಬಂದ್ಬಿಟ್ಟಿದೆ. ಗೋಲ್ಡ್ ಹೇಗಿದೆ ಹಾಗೇನೆ ಆ್ಯಸ್ it is ಹಾಗೇನೆ ಇವಾಗ ಸಿಲ್ವರ್ ಜ್ಯುವೆಲ್ಸು ಬರ್ತಾ ಇದೆ. ಬಟ್ ಅದ್ರ ಪ್ರೈಸು ಕೂಡ ಏನು ಕಮ್ಮಿ ಇದೆ ಅಂತ ಏನಿಲ್ಲ, ಅದ್ರ ಪ್ರೈಸು ಕೂಡ ತುಂಬಾ ಜಾಸ್ತಿ ಇದೆ. ನಿಮ್ಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ನಾನು ಲಾಸ್ಟ್ ವಿಡಿಯೋನಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಬೇಕು ಅಂತ ಹೇಳಿದ್ರೆ ನೀವು ಅಲ್ಲಿ ಹೋಗಿ ಚೆಕ್ಔಟ್ ಮಾಡಿದ್ರೆ ಅಲ್ಲಿದು ಅಡ್ರೆಸ್ ಎಲ್ಲ ಸಿಗುತ್ತೆ. ನಾನು ನೆಕ್ಸ್ಟು ಅಲ್ಲಿ ಶಾಪಿಗೆ ಹೋಗಿ ವಿಸಿಟ್ ಮಾಡಿ ಅಲ್ಲೂ ನಿಮಗೆ ಕಲೆಕ್ಷನ್ಸ್ನ ತೋರಿಸ್ತೀನಿ. ಇವಾಗ ನಾನು ತಗೊಂಡಿದ್ದಂಥ ರಿಂಗ್ ಬಂದು ಇದು ಇದು ವಂಕಿ ಉಂಗುರ. ಇವಾಗ ಟ್ರೆಂಡಿಂಗಲ್ಲಿ ಇದೆಯಲ್ಲ ಅದೇ ಥರನೇ. ಬಟ್ ನಾನು ನೋಡಿದ್ದು ಡಿಸೈನು ಬೇರೆ ಇತ್ತು, ಬಟ್ ನಾನು ತಗೊಂಡಿದ್ದೆ ಬೇರೆ ಆಯಿತು. ಏನು ಅಂತ ಹೇಳಿದ್ರೆ ನಾನು ಸ್ಟೋನಲ್ಲಿ ನೋಡ್ಬಿಟ್ಟು ಹೇಳ್ಬಿಟ್ಟು ಬಂದಿದ್ದೆ. ಸೊ ಆಮೇಲೆ ನನಗೆ ಅನ್ನಿಸ್ತು ನನ್ನ ಹತ್ರ ಇನ್ನೂ ಒಂದು ರಿಂಗ್ ಇದೆ, ಆ ರಿಂಗ್ ಬಂದು ಅದನ್ನು ಕೂಡ ಸ್ಟೋನ್ಸ್ದೇನೆ. ಅದೇನಾದ್ರು ನಾವು ಯೂಸ್ ಮಾಡ್ತಾ ಮಾಡ್ತಾ ಅಲ್ಲಿ ಸಣ್ಣ ಸಣ್ಣ ಸ್ಟೋನ್ಸ್ಗಳಿರುತ್ತಲ್ಲ, ಅದೇನಾಗುತ್ತೆ ವೈಟ್ ಕಲರ್ ಹಾಕ್ಸಿದ್ರೆ ಅದು ಸ್ವಲ್ಪ ಡಿಮ್ ಆಗುತ್ತೆ, ಅಷ್ಟು ಚೆನ್ನಾಗಿ ಕಾಣಲ್ಲ. ಸೊ ಹಾಗಾಗಿ ಅಲ್ಲಿ ಹೋದಾಗ ಇದು ಒಂದು ಮಾಡಿಟ್ಟಿದ್ರು. ಸೊ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಈ ಈ ಉಂಗುರಕ್ಕೇನೆ ಹೋದೆ. ಬಟ್ ಇವಾಗ ತುಂಬ ಅಂದರೆ ತುಂಬ ಟ್ರೆಂಡಿಂಗಲ್ಲಿದೆ ವಂಕಿ ರಿಂಗ್ಗಳು. ಇದು ಎಷ್ಟು ಗ್ರಾಮ್ ಇದೆ ಏನು ಎತ್ತ ಅಂತ ಹೇಳ್ತೀನಿ ನಾನು. ಸೊ ಹಾಗಾಗಿ ವಿಡಿಯೋನ ಪ್ಲೀಸ್ ಸ್ಕಿಪ್ ಮಾಡದೆ ಕೊನೆ ತನಕ ಆ ವಿಡಿಯೋನ ನೋಡಿ. ಮತ್ತು ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ನೋಡಿ. ವೇರ್ ಮಾಡಿದಾಗ ಈ ಥರ ಕಾಣಿಸುತ್ತೆ. ನನಗೆ ಅಲ್ಲಿ ಹಾಕಿ ನೋಡಿದಾಗ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತು. ಬಟ್ ಇನ್ನೊಂದು ಹಾಕಿದಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ತು. ಇದು ನೋಡಿದ ತಕ್ಷಣ ನನಗೆ ಇಷ್ಟ ಆಯಿತು. ಸೊ ಅದು ಇದು ಇದು ಆಲ್ರೆಡಿ ಮಾಡಿಟ್ಟಿದ್ರು, ಬಟ್ ನಾನು ಹೇಳಿದ್ದ ಡಿಸೈನೂ ಅವರು ರೆಡಿ ಮಾಡಿದ್ರು. ಸೊ ನಾನು ಬೇಡ ಅಂತ ಹೇಳ್ಬಿಟ್ಟು ನಾನು ಇದನ್ನೇ ತಗೋತೀನಿ. ಅಂದರೆ ಆ ಥರದ್ದು ಈಗ ನಂದು ಎಂಗೇಜ್ಮೆಂಟ್ ರಿಂಗು ಕೂಡ ಸ್ಟೋನ್ಸಲ್ಲೇ, ವೈಟ್ ಕಲರ್ ಸ್ಟೋನ್ಸಲ್ಲೇ ಇದೆ. ಅದು ಒಂದಿಲ್ಲ ಅಂತಂದ್ರು ಏಯ್ಟ್ ನೈನ್ ಟೆನ್ ಸ್ಟೋನ್ಸ್ ತನಕನೂ ಇತ್ತು. ಸೊ ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ನಾನು ಇದಕ್ಕೇನೆ ಹೋದೆ. ನೋಡಿ, ನಾವು ಯಾವ ಕೈಗಾದರೂ ಹಾಕೋಬೋದು ಈ ಥರ, ಸಾರಿ ಹಿಂಗಾದರೂ ಹಾಕೋಬೋದು, ನಾವು ಈ ರೀತಿ ಉಲ್ಟನಾದರೂ ಹಾಕೋಬೋದು ಈ ಥರ. ಹೆಂಗಿದೆ ಅಂತ ಪ್ಲೀಸ್ ನನಗೆ ಕಮೆಂಟಲ್ಲಿ ತಿಳಿಸಿ, ಹೇಗೆ ಕಾಣಿಸ್ತಾ ಇದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಆ್ಯಕ್ಚುಲಿ ಸ್ಯಾರಿಗೆ ಡ್ರೆಸ್, ಗ್ರ್ಯಾಂಡ್ ಡ್ರೆಸ್ಗಳಿಗೆಲ್ಲ ಹಾಕಿದ್ರೆ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ಬೋದು ಇಲ್ಲಿ ನೀವು ರೈಟ್ ಹ್ಯಾಂಡಿಗಾದರೂ ಹಾಕ್ಬೋದು, ಲೆಫ್ಟ್ ಹ್ಯಾಂಡಿಗಾದರೂ ಹಾಕ್ಬೋದು. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿದೆ. ಇಲ್ಲೆಲ್ಲ ನೋಡ್ಬೋದು, ನಾನು ಹತ್ರದಿಂದ ತೋರಿಸ್ತೀನಿ ನಿಮಗೆ ಹೇಗಿದೆ ಏನು ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ಬೋದು, ಒಂದೇ ಒಂದು ಸ್ಟೋನ್. ಆ್ಯಕ್ಚುಲಿ ನನಗೆ ಯಾವಾಗ್ಲೂ ಈ ರೆಡ್ ಕಲರ್ ಸ್ಟೋನ್ಸಲ್ಲೇ ನನಗೆ ರಿಂಗ್ಗಳು ಸಿಗುತ್ತೆ. ಆಲ್ರೆಡಿ ಈ ಥರದ್ದು ನನ್ನ ಹತ್ರ ಟೂ ಇದೆ, ಇದು ಒಂದು ಸೇರಿ ತ್ರೀ ಆಗುತ್ತೆ. ಬಟ್ ವಂಕಿ ರಿಂಗ್ನ ತಗೋಬೇಕು ಅಂತ ಆಸೆ ಇತ್ತು. ಬಟ್ ನಾನು ನೋಡಿದ್ದಿದ್ದೆ ಬೇರೆ ಥರ. ನಾನು ಬೇಕಂದ್ರೆ ಇಲ್ಲಿ ಅಟ್ಯಾಚ್ ಮಾಡ್ತೀನಿ ನಿಮಗೆ ನಾನು ಆರ್ಡ್ರ್ ಮಾಡಿದ್ದಿದ್ದು ಯಾವ ಥರ ಅಂತ. ಬಟ್ ಅಲ್ಲಿ ಹೋದ್ಮೇಲೆ ನನಗೆ ಇದು ಇಷ್ಟ ಆಯಿತು ಅಂತ ನಾನು ಇದನ್ನು ತೊಗೊಂಡೆ. ಇದ್ರ ಗ್ರಾಮ್ ಬಂದು ಫೈವ್ ಗ್ರಾಮ್ಸ್ ಅಂದರೆ ಫೋರ್ ಪಾಯಿಂಟ್ ಏಯ್ಟ್ ಮಿಲಿ ಇದೆ. ಸೊ ಬರೀ ಫೋರ್ ಗ್ರಾಮ್ಸ್ಗೆ ಬಂದು ಎಷ್ಟು forty four thousand eight hundred ಅಲ್ಲ ಸೇರಿ ಫೋರ್ಟಿ ಫೋರ್ಟಿ ಫೈವ್ ತೌಸಂಡ್ ಹತ್ತತ್ರ ಆಯಿತು. ಬರೀ ಫೋರ್ ಫೈವ್ ಗ್ರಾಮ್ಸಿಗೆ ಇವಾಗ ಫಿಫ್ಟಿ ಹಾಫ್ ಲ್ಯಾಕ್ ಕೊಡಂಗಾಗಿದೆ. ಬಟ್ ಇನ್ಮೇಲಂತೂ ಚಿನ್ನ ತಗೊಳ್ಳೋದು ಒಂಥರ ಏನು ಕ್ವಶನ್ ಮಾರ್ಕು ನನಗೆ ಹಂಗೆ ಅನ್ನಿಸ್ತಾ ಇದೆ. ತಗೊಳ್ಳೋದು ಏನು ಅಷ್ಟು ದುಡ್ಡು ಕೊಟ್ಟು ತಗೋಬೇಕಾ ಹಂಗೆ ಹಿಂಗೆ ಅಂತ ಅನ್ನಿಸ್ತಾ ಇದೆ. ಬಟ್ ಇನ್ನೂ ಒಂದಷ್ಟು ಸೇವಿಂಗ್ಸ್ನ ಮಾಡಿದ್ದೆ ಬೇರೆ ಬೇರೆ ಏನೋ ತಗೋಬೇಕು ಅಂತ. ಬಟ್ ಅದು ಯಾವುದನ್ನು ಇವಾಗ ತಗೊಳಕ್ಕಾಗಲಿಲ್ಲ. ಇಲ್ಲಿ ನೋಡ್ಬೋದು, ನಾನು ಮತ್ತೆ ಇವಾಗ ಹತ್ರದಿಂದ ನಿಮಗೆ ತೋರಿಸ್ತೀನಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ, ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗಿದೆಯಾ, ಹೇಗಿದೆ, ಬೇರೆ ಕಲೆಕ್ಷನ್ಸ್ ತೊಗೋಬೋದಾಗಿತ್ತಾ ಹೇಗೆ ಅಂತ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೆಂಗೆ ಅನಿಸ್ತು ಅಂತ ಹೇಳ್ಬಿಟ್ಟು. ಬಟ್ ನನಗಂತೂ ನೋಡಿದ ತಕ್ಷಣ, ಕೈಗೆ ಹಾಕಿದ ತಕ್ಷಣ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ತೊಗೊಂಡೆ. ಇದನ್ನು ಬಂದು ನಾನು ಮೈಸೂರಿನಲ್ಲೇ ತೊಗೊಂಡಿದ್ದು. ಎಲ್ಲನೂ ನಾನು ಮೈಸೂರಲ್ಲೇ ತೊಗೊಳೋದ್ರಿಂದ ಇದನ್ನು ಕೂಡ ನಾನು ಮೈಸೂರಿನಲ್ಲೇ ತೊಗೊಂಡೆ. ಇವಾಗ ಇದನ್ನು ನಾನು ಹತ್ರದಿಂದ ತೋರಿಸ್ತೀನಿ ಹೇಗಿದೆ ಏನು ಅಂತ ಹೇಳ್ಬಿಟ್ಟು. ಕೈಗೆ ಹಾಕೊಂಡಾಗ ಈ ಥರ ಕಾಣಿಸುತ್ತೆ. ಲೆಫ್ಟ್ ಹ್ಯಾಂಡಿಗಾದರೂ ಹಾಕೋಬೋದು, ನಾವು ರೈಟ್ ಹ್ಯಾಂಡಿಗಾದರೂ ಹಾಕೋಬೋದು, ಮಾಡ್ಬೋದು ನೋಡಿ.
ಮಾಮಿ ತಗೋತೀನಿ, ಮಾಮಿ ತಗೋತೀನಿ.
ನೋಡಿ.
ಅಮ್ಮ ಬಿಟ್ ಅಮ್ಮ ಬರ್ತಿಲ್ಲ ಇತ್ತು.
ಸೊ ಇವಾಗ ಫೈವ್ ಗ್ರಾಮ್ಸಿಗೆ forty four forty five thousand ಹತ್ತತ್ರ ಆಗಿದೆ. ಈ ಥರ ಡಿಸೈನ್ ಇಷ್ಟ ಆದರೆ ನೀವು ಕೂಡ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡು ನೀವು ಕೂಡ ಬೈ ಮಾಡ್ಬೋದು. ಬೇಕು ಅಂತ ಹೇಳಿದ್ರೆ ನಾನು ಯಾವ ಥರ ಡಿಸೈನ್ನ ನೋಡಿದೆ ಅದನ್ನು ಇಲ್ಲಿ ಅಟ್ಯಾಚ್ ಮಾಡ್ತೀನಿ, ನೀವು ನೋಡಿ ಹೇಗಿದೆ ಅಂತ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಇದನ್ನ ಇವಾಗ ನಾನು ಹತ್ರದಿಂದ ನಾನು ನಿಮಗೆ ತೋರಿಸ್ತೀನಿ ಡಿಸೈನ್ ಎಲ್ಲ ಹೆಂಗಿದೆ ಏನು ಅಂತ. ಬಟ್ ಕೈಗೆ ಸ್ಯಾರಿಗೆ ಹಾಕೊಂಡಾಗಂತೂ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸೊ ಅದಕ್ಕೆ ಅಂತಲೇ ನಾನು ತೊಗೊಂಡೆ. ಇವಾಗ ಸಿಂಪಲಾಗಿರೋದನ್ನ ಅದನ್ನ ಅಟ್ಲೀಸ್ಟ್ ಫೋರ್ ಗ್ರಾಮ್ಸಿಗೂ ಮಾಡಿಕೊಡ್ತಾಯಿದ್ರು. ಯಾವ್ದನ್ನ ಹೇಳಿ ಇವಾಗ ಇಲ್ಲಿ ನಾನು ಅಟ್ಯಾಚ್ ಮಾಡಿದ್ನಲ್ಲ ಆ ಡಿಸೈನ್ನ ಫೋರ್ ಗ್ರಾಮ್ಗೂ ಮಾಡಿಕೊಟ್ಟಿದ್ರು. ಸೊ ಹಾಗಾಗಿ ಅದನ್ನು ಯಾವಾಗ ಬೇಕಂದರೆ ಫೋರ್ ಗ್ರಾಮ್ಸಿಗೆ ತೊಗೋಬೋದು, ಇದು ಫೈ ಇದೆಯಲ್ಲ ತೊಗೊಂಬೇಡ ಅಂತ ಹೇಳ್ಬಿಟ್ಟು ನಾನು ಈ ಡಿಸೈನ್ಗೆ ಹೋದೆ.
ಅಮ್ಮ.
ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತ ಹೇಳ್ಬಿಟ್ಟು. ಮತ್ತು ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಪ್ಲೀಸ್ ಹೀಗೆ ನನಗೆ ಸಪೋರ್ಟ್ ಮಾಡಿ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ಇದನ್ನು ಹತ್ರದಿಂದ ನಾನು ತೋರಿಸ್ತೀನಿ. ಓಕೆ, ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಶೇರ್ ಮಾಡಿ. Thank you.